Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮತ್ತು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ದಿನ ನಾವು ಸುಲ್ತಾನ್ ಬತೇರಿಯಿಂದ ನಾವು ತಣ್ಣೀರುಬಾವಿ ಬೀಚ್ಗೆ ಹೋಗೋಣ ಬನ್ನಿ. ಅದು ಯಾವ ರೀತಿ ಎಲ್ಲಿಂದ ಹೋಗ್ಬೋದು ತಣ್ಣೀರುಬಾವಿ ಬೀಚ್ಗೆ ಅನ್ನೋದನ್ನು ನಾನು ಹೇಳ್ತೀನಿ. ಈಗ ಅಟ್ ಪ್ರೆಸೆಂಟ್ ನಾವು ಸುಲ್ತಾನ್ ಬತೇರಿಯಲ್ಲಿದ್ದೀವಿ. ಅಲ್ಲಿಂದ ಯಾವ ರೀತಿ ನಾವು ಹೋಗ್ಬೇಕು ಅಂತ ನಾನು ಈಗ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ನೋಡೋಣ. ಈ ದೋಣಿಗಳ ಮುಖೇನ ನಾವು ಈ ದಡದಿಂದ ಆ ದಡಕ್ಕೆ ಹೋಗ್ಬೇಕು ಅಂದ್ರೆ ನಾವು ಇಲ್ಲಿ 15 ರೂಪಾಯಿಯ ಟಿಕೆಟನ್ನು ಮೊದಲು ತೆಗೆಸ್ಬೇಕು. ನಾನು ಕೂಡ ಇಲ್ಲಿ 15 ರೂಪಾಯಿ ಟಿಕೆಟನ್ನು ತೆಗೆಸಿದೆ. ತಣ್ಣೀರು ಬಾವಿ ಕಡಲ ತೀರ ಅಥವಾ Thanniru bhavi beach ಅಂತ ಹೇಳತಕ್ಕಂತಹ ಈ ಬೀಚು ಭಾರತದ ಕರ್ನಾಟಕ ರಾಜ್ಯದ ಮಂಗಳೂರಿನಲ್ಲಿರುವ ಒಂದು ಬೀಚ್ ಆಗಿದೆ. ಕೂಳೂರು ಸೇತುವೆಯ ಸಮೀಪದಿಂದ ಅಥವಾ ಸುಲ್ತಾನ್ ಬತೇರಿ ಅಥವಾ ಹಾಗೂ ಗುರುಪುರ ನದಿಯಲ್ಲಿ ದೋಣಿ ಮೂಲಕ ಇಲ್ಲಿಗೆ ತಲುಪಬಹುದು ಸ್ನೇಹಿತರೆ.
Baby, you give me ice and fire. You're giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, well, I don't wanna jinx it, baby, and twist myself at the spine. Don't wanna overthink it, baby. It's just twist your body and mine. Baby, you give me ice and fire.
You're giving me wind and rain. Some kind of butterfly. Baby, you give me midnight.
Sultan Bathery ದಡದಿಂದ ಈ ತಣ್ಣೀರುಬಾವಿ ದಡಕ್ಕೆ ಈ ಕಡೆ ಬ್ರಿಡ್ಜ್ಗೆ ಬಂದು ತಲುಪಿದ್ವಿ. ಇದು ತಣ್ಣೀರುಬಾವಿ ವೃಕ್ಷ ಉದ್ಯಾನವನವು ಕೂಡ ಇಲ್ಲಿ ನಾವು ನೋಡ್ಬೋದು. ತಣ್ಣೀರುಬಾವಿ ಬೀಚ್ಗೆ ಹೋಗುವ ದಾರಿಯಲ್ಲಿ ನಾವು ಇಲ್ಲಿ ಶಾಪಿಂಗ್ ಮಹಲ್ಗಳನ್ನ, ಅಂದ್ರೆ ಶಾಪಿಂಗ್ ಮಾಡ್ತಕ್ಕಂಥ ಅಂಗಡಿಗಳನ್ನ ನಾವು ನೋಡ್ಬೋದು. ಆ ಶಾಪಿಂಗ್ ಅಂಗಡಿಗಳಲ್ಲಿ ಮತ್ತು ರೆಸ್ಟೋರೆಂಟ್ ಅಂದ್ರೆ ಹೋಟೆಲ್ಗಳಲ್ಲಿ ಇಲ್ಲಿ ಸೇಂದಿಯನ್ನ ಮಾರಾಟ ಮಾಡ್ತಾರೆ.
20 ರೂಪಾಯಿ ಟಿಕೆಟ್ ಕೊಟ್ಟು ತಗೊಂಬೇಕು ಒಳಗಡೆ ಹೋಗಕ್ಕೆ.
ಮತ್ತು ಇಲ್ಲಿ ಶೌಚಾಲಯದ ವ್ಯವಸ್ಥೆಯು ಕೂಡ ಈಗ ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಓಕೆ.
ನಾನು ನೋಡಿದ ಹಾಗೆ ಬೀಚ್ಗಳು ನೋಡುವಾಗ ಬೀಚ್ಗೆ ನೋಡೋದಕ್ಕೆ ಯಾವುದೇ ಫೀಸ್ಗಳನ್ನ ನಾನು ಇದುವರೆಗೂ ಕೊಟ್ಟಿಲ್ಲ. ಆದ್ರೆ ಈ Thanniru bhavi beach ನೋಡೋದಕ್ಕೆ ಹೋದಾಗ 20 ರೂಪಾಯಿಯನ್ನ ಎಂಟ್ರಿ ಫೀಸ್ ಆಗಿ ತೆಗೆದುಕೊಂಡ್ರು, ಅಂದ್ರೆ ಪ್ರವೇಶ ಶುಲ್ಕವನ್ನ ತೆಗೆದುಕೊಂಡ್ರು. ಅದು ಏನಕ್ಕಾಗಿ ತೆಗೆದುಕೊಂಡ್ರು ಅಂತ ನನಗೆ ಅರ್ಥ ಆಗ್ಲಿಲ್ಲ.
You whip up my appetite. Don't leave me here high and dry. Baby, you give me ice and fire. You're channeling wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, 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 oh.
ಇಲ್ಲಿ ಕೂರೋದಕ್ಕೆ ಮೊದಲು ಸಿಮೆಂಟಿಂದ ಮಾಡಿರ್ತಕ್ಕಂತಹ ಆಸನಗಳನ್ನ ಮಾಡಿದ್ರು. ಆದ್ರೆ ಈಗ ಅವನ್ನೆಲ್ಲ ತೆಗೆದ್ಬಿಟ್ಟು ಇತ್ತೀಚೆಗೆ ಬಿದಿರು ಬೊಂಬುಗಳಿಂದ ಆಸನಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅಲ್ಲೇನಾದ್ರೂ ಕೂರ್ಬೇಕು ಅಂದ್ರೆ ಅದಕ್ಕೆ ಪ್ರತ್ಯೇಕ ಚಾರ್ಜ್ ಅನ್ನ ನಮಗೆ ಮಾಡ್ತಾರೆ ಸ್ನೇಹಿತರೆ. ಅಲ್ಲಿ ಕೂತು ಒಂದು ಗಂಟೆಗೆ ಇಷ್ಟು ಅಂತ ಇರುತ್ತೆ, ಅಷ್ಟನ್ನ ನಾವು ಪೇ ಮಾಡಿ ಕೂರ್ಬಹುದು.
ಸ್ನೇಹಿತರೆ, ಈಗ ಈ ತಣ್ಣೀರ್ಬಾವಿ ಬೀಚ್ಗೆ ಹತ್ತಿರಕ್ಕೆ ಬಿಡೋದಿಲ್ಲ. ಯಾಕೆ ಅಂದರೆ ನವೆಂಬರ್ ಡಿಸೆಂಬರ್ ತಿಂಗಳು ಸೂಕ್ತವಾದ ಸಮಯ ಅಂತ ಹೇಳ್ತಾರೆ. ಇದ್ರ ಪಕ್ಕದಲ್ಲೇ ತಣ್ಣೀರುಬಾವಿ ಟ್ರೀ ಪಾರ್ಕ್ ಕೂಡ ಇದೆ. ಈ ತಣ್ಣೀರುಬಾವಿ ಟ್ರೀ ಪಾರ್ಕ್ ಅನ್ನು ಕೂಡ ನಾವು ನೋಡ್ಬೋದು. ತುಂಬಾ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಅಲ್ಲೋಗಿ ನಾವು ನಮ್ಮ ಸಮಯವನ್ನ ನೆಮ್ಮದಿಯಾಗಿ, ಅಂದ್ರೆ ಪ್ರಶಾಂತವಾಗಿ ಇಲ್ಲಿ ಕಳಿಬೋದು ಸ್ನೇಹಿತರೆ. ಒಟ್ಟಾರೆಯಾಗಿ ಇದು ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೀವು ಕೂಡ ಬನ್ನಿ, ಇಲ್ಲಿ ನಿಮ್ಮ ಗೆಳೆಯರು ಅಥವಾ ಮನೆಯವರೊಂದಿಗೆ ಬಂದು ನಿಮ್ಮ ಸಮಯವನ್ನ ಇಲ್ಲಿ ಕಳೆಯಿರಿ ಸ್ನೇಹಿತರೆ. ತುಂಬಾ ಅದ್ಭುತವಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. Thank you, thank you.